NAYANA BHARGAVA NEWS ಮುಖ್ಯಾಂಶಗಳು. ಧರ್ಮದ ಬಗ್ಗೆ ಇಲ್ಲ ಸಲ್ಲದ ಮಾತನಾಡಿ ಜನರ ದಾರಿಯನ್ನ ತಪ್ಪಿಸಲಾಗುತ್ತಿದೆ. ಶಾಸಕ ಅಪ್ಪಾಜಿ ನಾಡಗೌಡ್. ಜಿಲ್ಲೆಯ 8 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಲೆ, ಕಾಂಗ್ರೆಸ್ ಗ್ಯಾರಂಟಿ ಕೈ ಹಿಡಿಯಲಿದೆ. ವಾರ್ತೆಗಳ ವಿವರ. ದೇಶದ ಭವಿಷ್ಯ ಬರೆಯುವಂತ ಮತದಾರರು 5 ವರ್ಷಕ್ಕೊಮ್ಮೆ ಬರುವ ಲೋಕಸಭಾ ಚುನಾವಣೆಯಲ್ಲಿ ಪ್ರಗತಿಪರ, ಜನಪರ, ಜನಸೇವೆ ಮಾಡುವ ಸರ್ಕಾರಗಳಿಗೆ ಬೆಂಬಲ ಕೊಡುವುದಕ್ಕಾಗಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಿರುವ ವಿಶ್ವಾಸವಿದೆ ಎಂದು ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ್ ಅಪ್ಪಾಜಿ ಹೇಳಿದರು. ಮಂಗಳವಾರ ಕೃಷ್ಣಾ ನದಿ ತೀರದ ಹುನಕುಂಟಿ ಗ್ರಾಮದ ಮತಗಟ್ಟೆ ಪರಿಶೀಲಿಸಿ ಗ್ರಾಮದ ನಾಡಗೌಡ್ ವಕೀಲರ ಮನೆಯಲ್ಲಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಮತದಾನ ಕಡಿಮೆ ಆದರೆ ಕಾಂಗ್ರೆಸ್ಗೆ ಲಾಭವೇ ಎನ್ನುವ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿ, ಸದ್ಯ ಏನನ್ನೂ ಹೇಳಲು ಬರುವುದಿಲ್ಲ, ಯಾವುದೇ ಮತದಾರರನ್ನ ಬ್ರ್ಯಾಂಡ್ ಮಾಡಲು ಆಗುವುದಿಲ್ಲ, ನಮ್ಮ ಅಭ್ಯರ್ಥಿ ಗೆಲ್ಲುವ ಅಭಿಪ್ರಾಯ ನಮ್ಮದಾಗಿದೆ. ಜಿಲ್ಲೆಯ 8 ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಪರ ಅಲೆ ಇದೆ. ಅಭಿವೃದ್ಧಿ ವಿಷಯದಲ್ಲಿ, ಗ್ಯಾರಂಟಿ ವಿಷಯಗಳಲ್ಲಿ ಕಾಂಗ್ರೆಸ್ಗೆ ಹೆಚ್ಚು ಅನುಕೂಲವಿದ್ದು, ಅಭಿವೃದ್ಧಿ ವಿಷಯದಲ್ಲಿ, ಗ್ಯಾರಂಟಿ ವಿಷಯಗಳಲ್ಲಿ ಕಾಂಗ್ರೆಸ್ ಹೆಚ್ಚು ಅನುಕೂಲ ಇದೆ ಎನ್ನುವ ವಾತಾವರಣ ತಿಳಿದು ಬಂದಿದೆ ಎಂದರು. ಇನ್ನೊಂದು ಕಡೆ ಜನರನ್ನ ತಪ್ಪು ದಾರಿಗೆ ಎಳೆಯುವ ಕೆಲಸವೂ ನಡೆಯುತ್ತಿದೆ. ದೇಶದ ಸಂಸ್ಕಾರ ಸಂಸ್ಕೃತಿಯ ಬಗ್ಗೆ ತಿಳಿದುಕೊಳ್ಳದ ಯುವಜನತೆಯ ಆಲೋಚನೆಗಳೇ ಬೇರೆ ಇವೆ. ಕೆಲವರಂತೂ ಧರ್ಮದ ಬಗ್ಗೆ ಇಲ್ಲ ಸಲ್ಲದನ್ನ ಮಾತನಾಡಿ ಜನರನ್ನ ದಾರಿ ತಪ್ಪಿಸುತ್ತಿದ್ದಾರೆ. ಮತದಾನ ಮುಗಿದ ನಂತರ ರಾಜಕೀಯ ಲೆಕ್ಕಾಚಾರ ಸಿಕ್ಕ ಮೇಲೆ ಮತದಾರರ ಬಗ್ಗೆ ಸ್ಪಷ್ಟತೆ ಸಿಗುತ್ತದೆ. ಪರಿಸ್ಥಿತಿ ಹೀಗಿದ್ದಾಗ ನಿಖರವಾಗಿ ಹೇಳುವುದು ಸಾಧ್ಯವಿಲ್ಲ. ಆದರೂ ನಮ್ಮ ಅಭ್ಯರ್ಥಿ ರಾಜು ಆಲ್ಗೂರ್ ಅವರು 60,000 ರಿಂದ 70,000 ಮತಗಳ ಅಂತರದಿಂದ ಗೆಲುವು ಸಾಧಿಸುವ ವಿಶ್ವಾಸವಿದೆ ಎಂದರು.
ಈಗ we cannot brand people ಅಲ್ಲ, ಬ್ರ್ಯಾಂಡ್ ಜನ ಇವರು ಕಾಂಗ್ರೆಸ್ ಅದಾರ, ಇವರು BJP ಅದಾರ ಅಂತ ಹೇಳಲಿಕ್ಕೆ ಅವ್ರ ಮತದಾರರ ಭಾವನೆಗಳು ಹೇಗಿದಾವೆ ಅನ್ನೋದು ಗೊತ್ತಾಗೋದಿಲ್ಲ. ಏನ್ರಿ ನೋಡೋಣ, ನಾಳೆ ದಿವಸ, ಇವತ್ತು ಸಾಯಂಕಾಲ ನಾಳೆ ದಿವಸ ಒಂದು ಸ್ವಲ್ಪ ಒಂದು ಚಿತ್ರ ಬಯಲ. ಕಾಂಗ್ರೆಸ್ಸಿನ ಗೆಲುವಂತ ನಾವು ಕಾಂಗ್ರೆಸ್ನವ್ರು ಗೆಲುವು ಆಗಲೇಬೇಕು ಅನ್ನುವಂಥ ನಿರೀಕ್ಷೆಯಲ್ಲಿ ಈಗ ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ಕ್ಷೇತ್ರ ಒಂದಲ್ಲಲ್ಲ, 8 ಕ್ಷೇತ್ರಗಳಿದಾವೆ. ಕೆಲವು ವಿಷಯಕ್ಕೆ ಅಭಿವೃದ್ಧಿ ವಿಷಯನ ನೋಡಿದಾಗ ಮತ್ತೊಂದು ನೋಡಿದಾಗ ಕಾಂಗ್ರೆಸ್ಸಿಗೆ ಹೆಚ್ಚು ಬೆಂಬಲ ಕೊಡ್ತಾರೆ ಜನ ಅಂತ ಒಮ್ಮೆ ನಮ್ಗೆ ಅನಿಸುತ್ತೆ. ಇನ್ನೊಂದು ಬಾರಿ ಆಲೋಚನೆ ಮಾಡಿ ನೋಡಿದಾಗ ಇವರೇನು ಕೇವಲ ಒಂದು ಧರ್ಮಕ್ಕೆ ಸೀಮಿತವಾಗಿ ನಾವಿದ್ರೇ ಧರ್ಮ ಉಳಿತೈತಿ, ಈ ಭಾರತ ಉಳಿಯುತ್ತೆ ಅನ್ನುವಂಥ ಮಾತುಗಳನ್ನು ಹೇಳುವಂಥದ್ದು, ತಪ್ಪು ದಾರಿಗೆ ಎಳೆಯುವಂಥದ್ದು ಇದು ಆಗ್ತಾಯಿದೆ. ಯಾರು ಸರಿಯಾಗಿ ತಿಳ್ಕೊಂಡಿಲ್ಲ, ಓದ್ಕೊಂಡಿಲ್ಲ, ನಮ್ಮ ಸಂಸ್ಕಾರ ಸಂಸ್ಕೃತಿ ತಿಳ್ಕೊಂಡಿಲ್ಲ. ಅವರ ಆಲೋಚನೆಗಳೇ ಬೇರೆ ಆಗಿದ್ದನ್ನು ನಮಗೆ ಸ್ಪಷ್ಟ ನೋಟಕ್ಕೆ ಕಂಡು ಬರ್ತಾ ಇದ್ದಾವೆ. ಸೊ ಹೀಗಿದ್ದಾಗ ಇದು ಕಾಂಬಿನೇಷನ್ ಯಾವ ರೀತಿಯಾಗಿ ಹೊರಬರುತ್ತೋ ಗೊತ್ತಿಲ್ಲ, ಆದರೆ ನಿರೀಕ್ಷೆ ಇದೆ. ಕನಿಷ್ಠ ಪಕ್ಷ 30,000ರಿಂದ 50,000ದಿಂದ ರಾಜು ಅಲ್ಗೂರ್ ಗೆಲ್ತಾರೆ ಅಂತ ನಿರೀಕ್ಷೆ ಇದೆ. ಮಿನಿಮಮ್ 18 ಸೀಟ್ಸ್ ಬರ್ತವೆ ಅಂತ ಹೇಳಿ.
ಜನರು ಮತಗಟ್ಟೆಗೆ ಬರಲು ಪಕ್ಷಗಳಿಗೆ, ಅಭ್ಯರ್ಥಿಗಳಿಗೆ ವಾಹನ ಸೌಕರ್ಯ ಕಲ್ಪಿಸುವುದಕ್ಕೆ ಚುನಾವಣಾ ಆಯೋಗ ಕಡಿವಾಣ ಹಾಕಿದೆ. ಇದರಿಂದಾಗಿ ಮತದಾರರನ್ನ ಬಿಸಿಲಿನ ಈ ಬೇಗೆಯಲ್ಲಿ ಮತಗಟ್ಟೆಗೆ ಕರೆತರುವುದು ಪಕ್ಷಗಳಿಗೆ, ಅಭ್ಯರ್ಥಿಗಳಿಗೆ ಆಗುತ್ತಿಲ್ಲ. ಮೊದಲೆಲ್ಲ ಪಕ್ಷದವರೇ ವಾಹನವನ್ನ ಕಲ್ಪಿಸುತ್ತಿದ್ದೆವು. ಈ ಚುನಾವಣೆಯಲ್ಲಿ ಆಯೋಗದ ಕಡೆಯಿಂದಲೂ ವಾಹನದ ಸೌಲಭ್ಯ ಕಲ್ಪಿಸಬೇಕಿತ್ತು, ಆದರೆ ಸೌಲಭ್ಯವನ್ನ ನೀಡಿಲ್ಲ. ಈಗ ಬಿಸಿಲು ಹೆಚ್ಚಾಗಿರುವುದರಿಂದ ಮತದಾನ ಮುಕ್ತಾಯದ ಅವಧಿಯನ್ನ ಒಂದು ಗಂಟೆ ಹೆಚ್ಚಿಸಿ ಸಾಯಂಕಾಲ 7 ಗಂಟೆಯವರೆಗೂ ಮತದಾನಕ್ಕೆ ಅವಕಾಶ ಕೊಟ್ಟಿದ್ದರೆ ಚೆನ್ನಾಗಿತ್ತು ಎಂದು ಶಾಸಕರು ಹೇಳಿದರು. ಮತ್ತು ಈ ಚುನಾವಣೆಯಲ್ಲಿ ಚುನಾವಣಾ ಆಯೋಗದಿಂದ ವ್ಯವಸ್ಥೆ ಸರಿಯಾಗಿಲ್ಲ. ಕೆಲವು ಕಡೆ ಇವಿಎಂ ಯಂತ್ರಗಳು ಕೈಕೊಟ್ಟಿದ್ದು ಅವುಗಳನ್ನು ತುರ್ತಾಗಿ ದುರಸ್ತಿ ಮಾಡಲು ಕ್ರಮ ಕೈಗೊಂಡಿಲ್ಲ. ಮತಕ್ಷೇತ್ರದ ತಮದಡ್ಡೆಯಲ್ಲಿ ಇಂತಹ ಘಟನೆ ನಡೆದರೂ ತಕ್ಷಣ ದುರಸ್ತಿಗೆ ಮುಂದಾಗದಿರುವುದು ಮತದಾರರಿಗೆ ಸಮಸ್ಯೆಯನ್ನ ತಂದೊಡ್ಡಿತ್ತು ಎಂದು ಶಾಸಕ ಅಪ್ಪಾಜಿ ನಾಡಗೌಡರು ಈ ವೇಳೆ ಹೇಳಿದರು.
ಮಾಡಲಿಕ್ಕೆ ಯಾವ ಸೌಕರ್ಯ ಇಲ್ಲ. ಮೊದಲೇನಾಗ್ತಿತ್ತು, ನಮ್ಮ ಪಾರ್ಟಿಯವರು ಅರೇಂಜ್ ಮಾಡ್ತಿದ್ವಿ. ಈ ಕೋಡ್ ಆಫ್ ಕಂಡಕ್ಟ್ ಬಂದ ಮೇಲೆ ಪಾರ್ಟಿಯವರು ಯಾರೂ ಅರೇಂಜ್ ಮಾಡಂತೆ ಇಲ್ಲ. ಸೊ ಆ ಗಾಡಿ ಸೀಸ್ ಆಗೋದು ಅವೆಲ್ಲ ಆಗ್ತವೆ. ಸರ್ಕಾರದ ವತಿಯಿಂದಲೇ ಮಾಡಬೇಕಾಗಿತ್ತು, ಮಾಡಿಲ್ಲ. ಹೀಗಾಗಿ ಎಲ್ಲೋ ಟರ್ನ್ಔಟ್ ಭಾಳ ಕಡಿಮೆ ಆಗ್ತಾಯಿದೆ. ಮತ್ತು ಇದು 6 ಗಂಟೆ ಬದಲು 7 ಗಂಟೆ ಮಾಡಬೇಕಾಗಿತ್ತು. 7 ಗಂಟೆಯಿಂದ 7 ಗಂಟೆವರೆಗೂ ಮಾಡಬೇಕಾಗಿತ್ತು ವೋಟಿಂಗು. ಅಂದರೆ ಸಾಯಂಕಾಲ 5 ಗಂಟೆಯಿಂದ 7 ಗಂಟೆ 7 ಗಂಟೆ ತನಕ ಮತದಾನ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಈಗ 7:30 ಗಂಟೆ ಆದರೂ ಇನ್ನೂ ಬೆಳಕಿರ್ತದೆ, ಬಿಸಿಲಿರುತ್ತೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ವ್ಯವಸ್ಥೆ ಸರಿಯಾಗಿ ಆಗಿಲ್ಲ ಇಲೆಕ್ಷನ್ ಕಮಿಷನ್ನಿಂದ ಅನ್ನುವಂಥದ್ದು ನನ್ನ ದೃಷ್ಟಿಕೋನ. ಮತ್ತು ಎಲ್ಲಿ ಕೆಲವು ಕಡೆ EVM machines ಕೆಟ್ಟಿದ್ದಾವೆ, ಅಲ್ಲಿ ತುರ್ತಾಗಿ ಬದಲಾವಣೆ ಆಗಿಲ್ಲ. ಈಗ ಉದಾಹರಣೆಗೆ ತಮದಡ್ಡಿಯಲ್ಲಿ ಕಂಪ್ಲೇಂಟ್ ಬಂತು. ಕಂಪ್ಲೇಂಟ್ ಬಂದರೆ ಸುಮಾರು 2 ತಾಸು ಕಾದರೂ ಕೂಡ EVM machine ಬೇಗನೆ ರಿಪ್ಲೇಸ್ಮೆಂಟ್ ಆಗಿಲ್ಲ. ಈಗ ಆಯ್ತೋ ಏನೋ ಗೊತ್ತಿಲ್ಲ. ಸ್ವಲ್ಪ ಲ್ಯಾಕ್ಲೆಸ್ ಆ್ಯಟಿಟ್ಯೂಡು ಆಗಿದೆ ಅಂತ ನನಗನ್ಸುತ್ತೆ. ಭಾರತ ದೇಶದ ಭವಿಷ್ಯವನ್ನು ಬರಿತಕ್ಕಂಥವ್ರು ತಾವು. 5 ವರ್ಷಕ್ಕೊಮ್ಮೆ ಚುನಾವಣೆ ಬರುವಂಥದ್ದು.
ಪ್ರಗತಿಪರ, ಜನಪರ, ಜನಸೇವೆ ಮಾಡ್ತಕ್ಕಂಥ ಸರ್ಕಾರಗಳಿಗೆ ಬರುವಂಥದ್ದಕ್ಕೆ ಆಗಬೇಕು. ಬದಲಾವಣೆ ಮಾಡ್ತಕ್ಕಂಥ ಅಧಿಕಾರ ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ಎಲ್ಲರೂ ಬಂದು ಮತದಾನ ಮಾಡಬೇಕು. ದೇಶದ ಹಿತ ಕಾಪಾಡಲಿಕ್ಕೆ, ರಕ್ಷೆ ಮಾಡಲಿಕ್ಕೆ ಮತ ಕೊಡ್ರಿ ಅಂತ ಹೇಳ್ಬೋದು. ಒಟ್ಟಾರೆ ಬದಲಾವಣೆ ಮಾಡ್ತಕ್ಕಂಥ ಒಂದು ಕಾಲ ಬಂದಿದೆ. ಆ ಆಲೋಚನೆಯಲ್ಲಿ ಮತದಾನ ಮಾಡಿ. ಓವರ್ ಆಲ್ ಟ್ರೆಂಡ್ ಅದಕ್ಕೆ ಇದೆ.
ಹಾಂ ಸರ್.
ಟ್ರೆಂಡ್ ಇದೆ.
ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರಾಯನಗೌಡ ತಾತ್ರೆಡ್ಡಿ, ದಾನಯ್ಯ ಹಿರೇಮಠ, ಚಂದ್ರಶೇಖರ್ ಮೇಟಿ ಸೇರಿ ಹಲವರು ಇದ್ದರು. ಇದಕ್ಕೂ ಮುನ್ನ ಶಾಸಕರು ತಮ್ಮ ಸ್ವಗ್ರಾಮ ಕೃಷ್ಣಾ ನದಿ ತೀರದ ಬಲದಿನ್ನಿ ಗ್ರಾಮದಲ್ಲಿ ಪತ್ನಿ ಸುವರ್ಣದೇವಿ, ಪುತ್ರಿ ದೇವಿಕಾ ಸುಬ್ರಾವ್ ಫೌಂಡೇಶನ್ನ ಅಧ್ಯಕ್ಷೆ ಪಲ್ಲವಿ ನಾಡಗೌಡ ಶೆಟ್ಟಿ ಅವರೊಂದಿಗೆ ಮತವನ್ನ ಚಲಾಯಿಸಿದರು.